ಸ್ವಿಟ್ಜರ್ಲ್ಯಾಂಡ್ ಈ ದೇಶದ ಹೆಸರನ್ನು ಕೇಳಿದ ಕೂಡಲೇ ನಮಗೆ ನೆನಪಿಗೆ ಬರುವುದು ಅಲ್ಲಿನ ಹಿಮ ಪರ್ವತಗಳು. ಹಾಗೆಯೇ ತುಂಬ ಮಂದಿಗೆ ಈ ಸ್ವಿಟ್ಜರ್ಲ್ಯಾಂಡ್ನಲ್ಲಿರುವ ಸ್ವಿಸ್ ಬ್ಯಾಂಕ್, ಅದರಲ್ಲಿ ನಮ್ಮವರು ಬಚ್ಚಿಟ್ಟಿರುವ ಬ್ಲ್ಯಾಕ್ ಮನಿ, ಇದು ಬಹಳ ಮುಖ್ಯವಾಗಿ ನಮಗೆ ನೆನಪಿಗೆ ಬರುತ್ತೆ. ಇನ್ನು ವಿಷಯಕ್ಕೆ ಬಂದರೆ ಸ್ವಿಟ್ಜರ್ಲ್ಯಾಂಡ್ ಬ್ಯಾಂಕಿಂಗ್ ವಿಷಯದಲ್ಲಿ ಬೇರೆ ಎಲ್ಲ ದೇಶಗಳಿಗಿಂತಲೂ ತುಂಬ ಸೀರಿಯಸ್ ಆಗಿ ಇರುತ್ತೆ. ಸಾವಿರದ ಏಳ್ನೂರ ನಲವತ್ತೊಂದರಲ್ಲಿ ಮೊಟ್ಟಮೊದಲ ಬ್ಯಾಂಕ್ ಸ್ವಿಟ್ಜರ್ಲ್ಯಾಂಡ್ನಲ್ಲೇ ಸ್ಥಾಪನೆಯಾಗುತ್ತೆ. ಆ ನಂತರದಿಂದ ಅದೆಷ್ಟೋ ಪ್ರೈವೇಟ್ ಬ್ಯಾಂಕ್ಗಳು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಹುಟ್ಟಿಕೊಳ್ಳುತ್ತವೆ. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲಿ ಸ್ವಿಟ್ಜರ್ಲ್ಯಾಂಡ್ ಗೌರ್ಮೆಂಟ್ ಒಂದು ರೂಲ್ನ ತಗೊಂಡು ಬರುತ್ತೆ. ಅದೇನೆಂದರೆ ಸ್ವಿಸ್ ಬ್ಯಾಂಕ್ನಲ್ಲಿನ ಅಕೌಂಟ್ ಹೋಲ್ಡರ್ನ ಇನ್ಫಾರ್ಮೇಷನನ್ನು ಹೊರಗಡೆ ಹೇಳಬಾರದು ಮತ್ತು ಅದನ್ನು ಸೀಕ್ರೆಟ್ ಆಗಿ ಇರಿಸಬೇಕಂತ. ಈ ಒಂದು ರೂಲಿಂದ ಪ್ರಪಂಚದಾದ್ಯಂತ ಇರುವ dictators, drug lords, mafia dons, corrupt politicians ಇವರೆಲ್ಲರೂ ಸ್ವಿಸ್ ಬ್ಯಾಂಕ್ನಲ್ಲಿ ಖಾತೆಯನ್ನು ತೆರೆಯಲು ಪ್ರಾರಂಭಿಸುತ್ತಾರೆ. ಇದರಿಂದ ಸ್ವಿಸ್ ಬ್ಯಾಂಕ್ನಲ್ಲಿ ಧನ ರಾಶಿ ರಾಶಿಗಳಾಗಿ ಬರಲು ಸ್ಟಾರ್ಟ್ ಆಗುತ್ತೆ. ಎರಡನೇ ಪ್ರಪಂಚ ಯುದ್ಧದ ಸಮಯದಲ್ಲೇ ಜರ್ಮನಿಯಲ್ಲಿನ ನಾಜಿ ಲೀಡರ್ಸ್ ಅದೆಷ್ಟೋ ಧನವನ್ನು ಸ್ವಿಸ್ ಬ್ಯಾಂಕ್ನಲ್ಲಿ ಜಮಾ ಮಾಡುತ್ತಾರೆ. ಅಷ್ಟೇ ಅಲ್ಲ, ಅದೆಷ್ಟೋ ಟನ್ಗಳ ಬಂಗಾರವನ್ನು ಕೂಡ ಜಮಾ ಮಾಡುತ್ತಾರೆ. ಹಾಗೆಯೇ ಎಷ್ಟೋ ಮಂದಿ ನಮ್ಮ ದೇಶದಲ್ಲಿನ ಭ್ರಷ್ಟ ರಾಜಕಾರಣಿಗಳು ಅವರ ಕಪ್ಪು ಹಣವನ್ನು ಸ್ವಿಸ್ ಬ್ಯಾಂಕ್ನಲ್ಲಿ ಬಚ್ಚಿಡಲು ಪ್ರಾರಂಭಿಸುತ್ತಾರೆ. ಇನ್ನು ಇಷ್ಟೊಂದು ಜರುಗುತ್ತಿದ್ದರೂ ಕೂಡ ಪ್ರಪಂಚದ ದೇಶಗಳು ಏನೂ ಮಾಡಲು ಆಗಲಿಲ್ವಾ ಅಂತ ನೀವು ಕೇಳಬಹುದು. ಅಂದರೆ ಪ್ರಯತ್ನ ಮಾಡುತ್ತೆ. ಸ್ವಿಸ್ ಬ್ಯಾಂಕ್ನಲ್ಲಿ ಭ್ರಷ್ಟ ಜನರ ಖಾತೆಗಳು ಹೆಚ್ಚಾಗುತ್ತಿವೆ ಎಂದು ಯುರೋಪ್ ದೇಶಗಳಿಗೆ ನಮ್ಮ ಭಾರತ, ಅಮೇರಿಕಾ ಹೀಗೆ ತುಂಬ ದೇಶಗಳು ಸ್ವಿಟ್ಜರ್ಲ್ಯಾಂಡ್ ದೇಶದ ಗೌರ್ಮೆಂಟ್ ಜೊತೆ ಹೇಳಿಕೊಳ್ಳುತ್ತವೆ ಮತ್ತು ಅವರ ಮೇಲೆ ಒತ್ತಡ ಕೂಡ ಹೇರುತ್ತೆ. ಆದರೆ ಸ್ವಿಟ್ಜರ್ಲ್ಯಾಂಡ್ ಯಾವುದೇ ರೀತಿಯ ಚೇಂಜಸ್ ಮಾಡಲಿಲ್ಲ. ರೀಸೆಂಟಾಗಿ ಕೆಲವು ದೇಶಗಳೊಂದಿಗೆ ಇವರು ಒಂದು ಒಪ್ಪಂದಕ್ಕೆ ಬರುತ್ತಾರೆ. ಅದು ಕೂಡ ಏನು ಅಂದರೆ ಭ್ರಷ್ಟಾಚಾರದ ಹಣ ಅಂತ ಪ್ರೂಫ್ ತೋರಿಸಿದರೆ ಮಾತ್ರ ಅವರ ಡೀಟೇಲ್ಸ್ ಕೊಡ್ತೀವಿ ಅಂತ. ಸೊ ಇಷ್ಟೊಂದು ಕಠಿಣವಾಗಿ ಸ್ವಿಸ್ ಬ್ಯಾಂಕ್ ಲಾಸ್ ಅನ್ನೋದು ಇರುತ್ತೆ. ಇದರಿಂದಲೇ ಪ್ರಪಂಚದಾದ್ಯಂತ ತುಂಬ ಮಂದಿ, ಮುಖ್ಯವಾಗಿ ನಮ್ಮ ಭಾರತೀಯರು ಅವರ ಬ್ಲ್ಯಾಕ್ ಮನಿಯನ್ನು ಸ್ವಿಸ್ ಬ್ಯಾಂಕ್ನಲ್ಲಿ ಬಚ್ಚಿಡುತ್ತಾರೆ. ಓಕೆ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಕೊಟ್ಟ ಮಾಹಿತಿ ನಿಮಗೆ ಇಷ್ಟ ಆದರೆ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಈ ವಿಡಿಯೋನ ಶೇರ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣಿಸುವ ಬೆಲ್ ಐಕನ್ನ ತಪ್ಪದೇ ಪ್ರೆಸ್ ಮಾಡಿ. ಇದರಿಂದ ನಾನು ಅಪ್ಲೋಡ್ ಮಾಡುವ ಪ್ರತಿಯೊಂದು ಹೊಸ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ.